ಇವತ್ತು ನಮ್ಮ ಆಡಳಿತ ಸರ್ಕಾರಗಳು BJP ಇರ್ಬೋದು, Congress ಇರ್ಬೋದು, ಅವೆರಡೂ ಒಂದು ಥರ ರಾಮ ಲಕ್ಷ್ಮಣ ಇದ್ದಾಗೆ.
ಅದೇ ಅವರು ರಾಜಕೀಯ ಮಾಡ್ಕೊಂಡು ಹೊಂಟ್ರೆ ನಡೆಯಂಗಿಲ್ಲ ರೀ. ಒಳ್ಳೇದನ್ನು ಮಾಡ್ಬೇಕು ಒಟ್ಟು. Congress ಇರಲಿ, BJP ಇರಲಿ, ಒಳ್ಳೇದನ್ನು ಮಾಡ್ಬೇಕು.
ಅಲ್ಲ, ಅದು ಭಕ್ತರಿಂದ ಬಂದಿರೋ ದುಡ್ಡು, ಏನು ಸರ್ಕಾರದ ದುಡ್ಡು ಹಾಕಿ ಏನು ಕಟ್ತಾ ಇಲ್ಲಲ್ಲ ಅಲ್ಲಿ.
ನಮ್ಮ ಧರ್ಮ ಇಲ್ಲಿಗೆ ಮುಗಿದು ಹೋಗ್ಬಾರ್ದು. ಯಾಕಂದ್ರೆ ಅದು ನಮ್ಮ ಇತಿಹಾಸ ಹೇಳ್ಬೇಕಂತಂದರೆ ಅದು ಒಂದು ದಿವಸದ್ದು ಎರಡು ದಿವಸದ್ದಲ್ಲ, ಇದು ಯಾವ ಕಾಲಕ್ಕೂ ಇದು ನಿರಂತರವಾಗಿ ನಡೆಯುವಂಥ ಧರ್ಮ ಇದು. ಇದಕ್ಕೆ ಯಾವುದೇ ಆರಂಭನೂ ಇಲ್ಲ, ಅಂತ್ಯನೂ ಇಲ್ಲ, ಆ ಥರ ಇದೆ ಇದು. ಇದನ್ನು ನಾವು ಯಾರೂ ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ.
ಉದ್ಯೋಗಗಳು ಸೃಷ್ಟಿ ಆಗ್ತಾವೆ. ಉದ್ಯೋಗಗಳು ಸೃಷ್ಟಿ ಆಗೋದ್ರ ಜೊತೆಗೆ ಒಂದು ಧರ್ಮದ ಅಭಿಮಾನ ಜಾಸ್ತಿ ಆಗತ್ತೆ, ಧಾರ್ಮಿಕತೆ ಹೆಚ್ಚಾಗತ್ತೆ.
ರಾಮ ಮಂದಿರ ಕಟ್ಟಿರೋದು ಒಂದು ನಮಗೆ ಭಾಳ ಖುಷಿ ಅನ್ಸುತ್ತೆ ರಾಮ ಮಂದಿರ ಆಗಿರೋದು. ಯಾಕಂದ್ರೆ ಇವತ್ತು ಹಿಂದೆ ನಡೆದಿರ್ತಕ್ಕಂಥ ರಾಮ ಹುಟ್ಟಲ್ಕಿಂತ ಮುಂಚೆನೇ ಒಂದು ರಾಮಾಯಣ ಬರೆದಂಥ ವಾಲ್ಮೀಕಿ ಮಹರ್ಷಿಗಳ ಒಂದು ಕನಸು ನನಸಾತಂತ ಹೇಳಲು ಬಯಸ್ತೀನಿ ನಾನು. ಅದ್ರ ಜೊತೆಗೆ ಇವತ್ತು ನಮ್ಮ ಆಡಳಿತ ಸರ್ಕಾರಗಳು BJP ಇರ್ಬೋದು, Congress ಇರ್ಬೋದು, ಅವೆರಡೂ ಒಂದು ಥರ ರಾಮ ಲಕ್ಷ್ಮಣ ಇದ್ದಾಗೆ. ನಮ್ಗೆ BJP ಅಧಿಕಾರಕ್ಕೆ ಬಂದ್ರೆ ಅಷ್ಟೇ, Congress ಅಧಿಕಾರಕ್ಕೆ ಬಂದ್ರೆ ಅಷ್ಟೇ, ನಮಗೇನಪ್ಪ ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು, ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ಬೇಕು, ನಮ್ಮ ಗ್ರಾಮೀಣದ ರೈತರ ಒಂದು ಅಭಿವೃದ್ಧಿಗೊಳಿಸಿದ್ರೆ ನಮಗೆ ಎರಡು ಪಕ್ಷಗಳು ನಮ್ಮ ಒಂದು ದೇಹದ ಎರಡು ಕಣ್ಣಿದ್ದಂಗೆ.
ಅದು ಒಳ್ಳೇದು ರೀ, ಆಗ್ತೈತೆ ರೀ. ಅದು ಮೋದಿಯವರು ಅದನ್ನೊಂದು ಮಾಡ್ಬೇಕು ಅನ್ನೋದು ಇದು ಅವ್ರ ಛಲ ಇತ್ತು, ಅದು ಆಗ್ತೈತಿ. ಮಾಡಕ್ಕೆ ಕುಂತಾರಲ್ಲ ರೀ, ಮತ್ತೇನೈತಿ. ಅವಾಗ ಇರುವ ರೀ, ಒಳ್ಳೇದು ಮಾಡಕ್ಕೆ ಹೋದವ್ರಿಗೆ ಅದು ಇರೋದು. ಅದು ಒಳ್ಳೇದು ಬಯಸುವುದರ ಒಳ್ಳೇದು ಆಗ್ತೈತಿ. ಅದು ಒಳ್ಳೇದು ಮಾಡೋರಿಗೆ ಅವು ಇರುವರಿ ಹಂಗೆ ಅವು. ಅವ್ರವ್ರ ಮನಸ್ಸು ರೀ ಅದು. ಅವ್ರಿಗೆ ಅದು ಅಭಿಪ್ರಾಯ ಇಲ್ಲ ಅಂದ್ರೆ ಅವ್ರಿಗೆ ಬಿಟ್ಟಿದ್ದು ಅದು. ಅದೇ ಅವರು ರಾಜಕೀಯ ಮಾಡ್ಕೊಂಡು ಹೊಂಟ್ರೆ ನಡೆಯಂಗಿಲ್ಲ ರೀ. ಒಳ್ಳೇದನ್ನು ಮಾಡ್ಬೇಕು ಒಟ್ಟು. Congress ಇರಲಿ, BJP ಇರಲಿ, ಒಳ್ಳೇದನ್ನು ಮಾಡ್ಬೇಕು. ಅವ್ರು ಏನು ಭಯ ಇಲ್ಲ ರೀ, ಅವ್ರು ಮಾಡಾಕ ಕುಂತಾರ ರೀ, ರಾಜಕೀಯಕ್ಕೋಸ್ಕರ ಮಾಡೋದು. ಒಟ್ಟು ಏನೋ ಒಡೆದಾಳು ನೀತಿ ಅವ್ರದ್ದು. ಹಿಂದೆ ನಿಂದು ಅದನ್ನು ಮಾಡ್ಯಾರ, ಮುಂದೂ ಅದನ್ನು ಮಾಡ್ತಾರೆ ಅವರು. ಒಡೆದಾಳೋದು ಒಟ್ಟು ಏನೈತ್ರಿ ಇದ್ರಾಗ? ನಮ್ಮದು ಇದ್ದಾಗ ಒಳ್ಳೇದಾಗ್ಬೇಕು ಅನ್ನೋದು ಒಳ್ಳೇದು ಇರ್ತೈತಿ. ಅದ್ರಾಗ ಏನು ರಾಜಕೀಯ ಮಾಡೋದ್ರಾಗ ಅವಶ್ಯ ಇಲ್ಲ ರೀ ಅದು. ಮೋದಿಯವ್ರು ಹೇಳಾಕ ಕುಂತಾರ ರೀ, ಎಲ್ಲರಿಗೂ ಸರ್ವ ಜನಕ್ಕೂ ಎಲ್ಲರಿಗೂ ಉದ್ಯೋಗ ಆಗಲಿ, ಎಲ್ಲ ಸ್ವಂತ ಬಿಸ್ನೆಸ್ ಮಾಡೋದನ್ನೋರಿಗೂ ಹೆಲ್ಪ್ ಮಾಡಾಕ ಕುಂತಾರ. ಮತ್ತೇನೈತ್ರಿ, ಈಗ ಅಪ್ಲಿಕೇಶನ್ ಆಲ್ರೆಡಿ ಚಲೋ ಆಗ್ಯಾವ ರೀ. ಹೆಣ್ಣು ಮಕ್ಳಿಗೆ ಆಯ್ತು, ಉದ್ಯೋಗ ಯಾರು ಮಾಡ್ತಾರೆ ಅವ್ರೆಲ್ಲ ಚಲೋ ಆಗ್ಯಾವು, ಮಾಡ್ತಾರೆ ರೀ, ಮಾಡಾಕ ಕುಂತಾರ.
ತುಂಬ ಒಳ್ಳೆಯದು ರೀ. ತುಂಬ ದಿನದಿಂದ ರಾಮ ಮಂದಿರ ಆಗ್ಬೇಕಂತೇಳಿ ಪ್ರತಿಯೊಬ್ಬ ಭಾರತೀಯರ ಕನಸಿತ್ತು. ಬರೀ ಹಿಂದೂಗಳದಲ್ಲ, ಭಾರತೀಯರದ ಕನಸಿತ್ತು. ಅಲ್ಲಿ ಹಿಂದೆ ರಾಮನಿಗೋಸ್ಕರ ಇರುವಂಥ ಐತಿಹ್ಯಗಳು, ಇತಿಹಾಸಗಳು ಸಿಕ್ಕದ. ತುಂಬ ಒಳ್ಳೆಯದು. ಎಲ್ಲ ಭಾರತೀಯರು ಖುಷಿ ಪಡುವಂಥ ವಿಷಯ. ಪರ ವಿರೋಧ ಇರೋದು ಅವ್ರವ್ರ ಬುದ್ಧಿ ಮಟ್ಟಕ್ಕೆ ತಕ್ಕಂಗೆ ಮಾತಾಡ್ತಾರೆ. ಇವರು ಸತ್ಯ ಅದಲ್ಲ. ಅಲ್ಲಿ ಹಿಂದೆ ರಾಮ ಜನ್ಮ ಸ್ಥಾನ ಪಡೆದಿದ್ದು ನಿಜ, ಅಲ್ಲಿ ರಾಮ ಮಂದಿರ ಇದ್ದಿದ್ದು ನಿಜ. ಮತ್ತು ರಾಜ್ಯ ಆಳ್ವಿಕೆ ಒಳಗೆ ಕೆಲವೊಂದಿಷ್ಟು ಅಳದು ಹೋಗಿರ್ತಾವು. ಕೆಲವೊಬ್ಬರು ರಾಜರುಗಳು ಬಂದಾಗ ಆಯಾ ರಾಜರದ ಒಂದು ಹವಾ ಇರುತ್ತೆ, ಅಲ್ಲಿ ಆ ಅಧಿಕಾರದ ಒಂದು ಇದು ಇರುತ್ತೆ, ದರ್ಪ ಇರುತ್ತೆ. ಅವಾಗ ಅದು ಬಾಬ್ರಿ ಮಸೀದಿ ಇತ್ತು. ಇವಾಗ ಮತ್ತು ಅದು ಕಾನೂನು ಪ್ರಕಾರ ಅದೆಲ್ಲ ಕ್ಲಿಯರ್ ಆಗದಲ್ಲ. ಅಲ್ಲ, ಅದು ಭಕ್ತರಿಂದ ಬಂದಿರೋ ದುಡ್ಡು, ಇನ್ನು ಸರ್ಕಾರದ ದುಡ್ಡು ಹಾಕಿ ಏನು ಕಟ್ತಾ ಇಲ್ಲಲ್ಲ ಅಲ್ಲಿ, ಅದಕ್ಕೆ ಸಬೂತಿದ್ರೆ ತೋರಿಸ್ಲಲ್ಲ ಅನ್ನುವಂಥ ವ್ಯಕ್ತಿಗಳು ತೋರಿಸ್ಲಿ ಸಬೂತಿದ್ರೆ. ಧರ್ಮ ಅಂದ ಬಳಕ ಎಲ್ಲರಿಗೂ ಬೇಕಾಗಿದ್ದಲ್ಲ, ಅಲ್ಲಿ ರಾಮ ಇದ್ದ ಅನ್ನೋದು ಸತ್ಯ ಅಲ್ಲ, ಒಂದು ಇತಿಹಾಸನ ಅದ ಅಲ್ಲ, ಸಾವಿರಾರು ವರ್ಷದ ಸನಾತನ ಧರ್ಮದ ಇತಿಹಾಸ ಅದ. ಅಲ್ಲಿ ರಾಮ ಮಂದಿರ ಕಟ್ಟೋದಕ್ಕೆ ಏನು ಯಾವುದೇ ಥರದ ಅಭ್ಯಂತರ ಇಲ್ಲ. ಉದ್ಯೋಗಗಳು ಸೃಷ್ಟಿ ಆಗ್ತಾವೆ. ಉದ್ಯೋಗಗಳು ಸೃಷ್ಟಿ ಆಗೋದ್ರ ಜೊತೆಗೆ ಒಂದು ಧರ್ಮದ ಅಭಿಮಾನ ಜಾಸ್ತಿ ಆಗತ್ತೆ, ಧಾರ್ಮಿಕತೆ ಹೆಚ್ಚಾಗತ್ತೆ. ನಾಸ್ತಿಕ ಆಸ್ತಿಕ ಅಂತ ಕೇಳೇ ಇದ್ದೀರ. ನಾವು ಒಂದು ಸನಾತನ ಧರ್ಮದಾಗ ಹುಟ್ಟಿ ಒಂದು ಬಳಕ ದೇವ್ರ ಬಗ್ಗೆ ಒಂದು ನಂಬಿಕೆ ಬೇಕೇ ಬೇಕಲ್ವಾ?
ಅದು ರಾಮ ಬಂದಿನ ಅಂದ್ರೆ ಅದೊಂದು ನಮ್ಮ ದೈವಿ ಶಕ್ತಿ ರೀ ಅದು. ಮತ್ತು ರಾಮನ ಬಗ್ಗೆ ಅಳುವು ಎಲ್ಲ ಅಳಿವಿನ ಅಂಚಿನಲ್ಲಿ ಇತ್ತು ನಮ್ಮ ಹಿಂದೂ ಧರ್ಮ ಅನ್ಕೊಂತೀನಿ ನಾನು. ಅದನ್ನು ಈಗ ಉಳ್ಸಾಕೆ ಒಂದು ನಮ್ಮಂಥ ಮುಂದೆ ಬರೋ ಜನಗಳಿಗೆ ಒಂದು ರಾಮ ಹಿಂಗಿದ್ದ, ರಾಮ ಅಂದ್ರೆ ಏನು, ನಮ್ಮ ಧರ್ಮ ಅಂದ್ರೆ ಏನು ಅನ್ನೋದೊಂದು ಗುರ್ತದ ನಮ್ಗೆ. ನಮಗೊಂದು ಆದರ್ಶಗಳ ಮುಂದಿನ ಪೀಳಿಗೆಗೆ. ನಾವು ಇರ್ತೇವೋ ಇನ್ನೊಂದಿಷ್ಟು ದಿನ ಇರ್ಬೋದು. ಈಗ ನಮ್ಮಂಥ ಯಂಗ್ಸ್ಟಾರಿಗೆ ಒಂದು ಸ್ಫೂರ್ತಿ ಅದ ರಾಮ ಅಂದ್ರೆ. ಅವ್ರು ರಾಜಕೀಯ ಏನೋ ಮಾಡಲಿ, ವಿರೋಧ ಇರಲಿ, ಇದು ಇರಲಿ, ಅದು ರಾಮ ಒಂದು ದೈವದ, ಇದು ದೇವ್ರದ, ಅದು ಒಂದು ಭಕ್ತಿ ಅದ. ರಾಮ ಇದ್ದಲ್ಲಿ ಜನ ಬರ್ತಾರೆ. ಆ ರಾಮ ಮಂದಿರದಿಂದ ಲಾಭ ಎಷ್ಟೈತಿ ಅನ್ನೋದು ಅಷ್ಟೈತಿ. ಉದ್ಯೋಗಗಳು ಸೃಷ್ಟಿ ಆಕ್ಕಾವ. ಈಗ ಎಲ್ಲ ಭಿಕ್ಷುಕರಿಗೆ ಎಲ್ಲ ಈಗ ಸಿದ್ಧಾರೂಢ ಮಠ ಐತಿ, ಎಷ್ಟು ಮಂದಿಗೆ ಆಧಾರ ಐತಿ ಅಂದ್ರೆ ಈಗ ವ್ಯಾಪಾರಸ್ಥರಿಗೆ, ಈಗ ಒಂದು ಹೂವು ಹಣ್ಣು ಕಾಯಿ ಮಾರೋರಿಗೆ ಎಲ್ಲರಿಗೆ ಹೆಲ್ಪ್ ಐತಿ. ಒಂದು ಅನಾಥರಿಗೆ ಆಸರೆ ಆಕತಿ. ಆ ಥರ ಅದು ರಾಮ ಮಂದಿರನೂ ಬೆಳಿತೈತಿ. ಅದೇನು ಲಾಸ್ ಅಲ್ಲ, ಒಳ್ಳೇದೇ.
ರಾಮ ಮಂದಿರ ಬಗ್ಗೆ ಈಗ ಹೇಳ್ಬೇಕಂತಂದರೆ ನಮಗೆ ಮನಸ್ಸಿನಾಗ ಭಾಳ ಖುಷಿಯಾಗಿದೆ ರೀ. ಒಂದನೇದ್ದು ಏನಪ್ಪ ಅಂತಂದ್ರೆ, ಹಿಂದೂ ಇದು ಭಾರತ ದೇಶ ಅನ್ನೋದೇನೈತಲ್ಲ, ಹಿಂದೂ ರಾಷ್ಟ್ರ. ಇದನ್ನು ಕೆಲವೊಬ್ಬರು ಯಾವ ರೀತಿ ಮಾಡಿಟ್ಟಿದ್ದಾರೆ ಅಂತಂದ್ರೆ, ಧರ್ಮ ಆಧಾರಿತವಾಗಿ ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡಿ ಬೇರೆ ಬೇರೆ ಥರ ಮಾಡಿಟ್ಟಿದ್ದಾರೆ. ಆದ್ರೆ ರಾಮ ಮಂದಿರ ಬಗ್ಗೆ ಕಟ್ಟಬೇಕು, ಒಂದು ಹಿಂದೂ ಜನಗಳನ್ನು ಸಂಘಟನೆ ಒಳಗಾಗಿ ಎಲ್ಲರನ್ನೂ ಒಂದು ಮಾಡಬೇಕು ಅನ್ನೋ ವಿಚಾರ ಯಾರೂ ಮಾಡಲಿಲ್ಲ. ಎಲ್ಲ ಹಿಂದೂಗಳನ್ನ ತುಳಿಯುವಂಥ ವಿಚಾರನೇ ಮಾಡಿದ್ರು ಇಷ್ಟು ವರ್ಷ ಆದರೂ. ಆದರೆ ಇವತ್ತು ಮೋದಿಜಿಯವರು ಏನು ಪ್ರಧಾನಮಂತ್ರಿ ಏನು ಆದಮೇಲೆ ಏನು ಬಂದಾವಲ್ಲ ದಿನಗಳು, ಅದ್ರ ಹಿಂದೆ ದಿನಗಳು ಏನು ನಾವು ಆ ಥರ ಕಂಡಿದ್ದಿಲ್ಲ. ಪ್ರಧಾನಮಂತ್ರಿಯವರು ಬಂದ ಮೇಲೆ ನಾವು ಈ ಥರ ಎಲ್ಲ ಕಂಡಿದ್ದು. ಆದ್ರೆ ನಮಗೆ ಮೋದಿಯವ್ರ ಬಗ್ಗೆ ಭಾಳ ಅಭಿಮಾನ ಇದೆ. ಏನಂತಂದ್ರೆ, ಇವರು ಪ್ರತಿಯೊಬ್ಬ ಹಿಂದೂ ಅವರ ಬಗ್ಗೆ ಕಾಳಜಿ ಮಾಡುವಂಥ ಒಬ್ಬ ಅಂಥ ವ್ಯಕ್ತಿನ ಸಿಗಲ್ಲ ಮತ್ತೆ. ಯಾಕಂದ್ರೆ ಅವರು ಜನಗಳಿಗಾಗಿ ಜನಗಳಿಗೋಸ್ಕರನೇ ಅವರು ಹುಟ್ಟಿ ಬಂದಿರೋದಂತ ಅನಿಸುತ್ತೆ ನಮಗೆ. ಯಾಕಂದ್ರೆ ಬೇರೆ ಎಲ್ಲ ಕೆಲವೊಂದಿಷ್ಟು ಜನ ನೋಡಿದರೆ ಅವ್ರು ಬರೀ ದುಡ್ಡಿಗಾಗಿ ರಾಜಕಾರಣಿ ಮಾಡ್ತಾರೆ ಹೊರತು ಯಾವುದೇ ರೀತಿ ಅಂತಂದ ಒಂದು ಬಡವರಿಗಾಗಿ ಯೋಚನೆ ಮಾಡುವಂಥ ಸರ್ವ ಎಲ್ಲರಿಗೂ ಒಂದೇ ಒಂದು ಅನ್ನೋ ದೃಷ್ಟಿಕೋನದಿಂದ ನೋಡಿಲ್ಲ. ಆದರೆ ಮೋದಿಜಿಯವ್ರು ಬಂದ ಮೇಲೆ ಎಲ್ಲರನ್ನೂ ಒಂದು ಗೂಡಿಸಿಕೊಂಡು ಅವರು ಮುಂದೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ. ಯಾಕಂದರೆ ಜನಗಳಿಗೆ ಮನಸ್ಥಿತಿ ಯಾವ ರೀತಿ ಇದೆ ಅಂತಂದರೆ ಎಲ್ಲ ತುಳಿಯುವಂಥ ಪ್ರಯತ್ನ ಮಾಡಿದರು. ಆದರೆ ಇವತ್ತು ಮೋದಿಯವರು ಬಂದ ಮೇಲೆ ಹಿಂದೂಗಳಿಗೆ ಆಗಿ ಇವತ್ತು ಎಷ್ಟು ಖುಷಿಯಾಗಿದೆ ಅಂದರೆ, ರಾಮ ಮಂದಿರ ಅದು ಎಷ್ಟೋ ವರ್ಷಗಳ ಇತಿಹಾಸ ಇದ್ದಿದ್ದದು. ಅದನ್ನು ಏನು ಮಾಡಿದರು, ಅದನ್ನು ಮರೆಮಾಚಿ ಅದನ್ನು ಏನೂ ಕಾಣಲಾರತೆ ಮಾಡಿದರು. ಅದು ಇವತ್ತು ಜನಗಳಿಗೆ ಅದು ಒಂದು ಹೈಕೋರ್ಟಿಂದ ತೀರ್ಪು ಬಂದು ಅದನ್ನು ತೀರ್ಮಾನ ಆದಮೇಲೆ ಏನು ರಾಮ ಮಂದಿರ ಕಟ್ತಾ ಇದ್ದಾರಲ್ಲ, ಇವಾಗ ಮುಗಿತಾ ಬಂದಿದೆ. ಇವು ರಾಮ ಮಂದಿರ ಪ್ರತಿಷ್ಠಾಪನೆ ಇದೆ ಇವಾಗ 22 ತಾರೀಕಿಗೇನ. ಆವಾಗ ಅದು ಪ್ರತಿಷ್ಠಾಪನೆ ಆಗಿ ಅದು ಯಾವ ಕಾಲಕ್ಕೂ ಅದಕ್ಕೆ ಏನು ತೊಂದರೆ ಆಗಬಾರ್ದು, ಆ ಥರ ದೇವರು ಅದನ್ನು ಕಾಯಬೇಕು ಅಂತ ಬೇಡ್ಕೊಂಡು, ಆಮೇಲೆ ಇದೇ ರೀತಿ ಅದಕ್ಕೆ ಇನ್ನೂ ಹೆಚ್ಚಿನ ಧನ ಸಹಾಯ ಬಂದು ಇನ್ನೂ ಚೆನ್ನಾಗಿ ಆಗಲಿ ಅಂತ ನಾನು ಆಶಿಸ್ತೇನೆ. ಸರ್, Congress ನವರು ಹಿಂದೂಗಳ ಪರವಾಗಿ ಇಲ್ಲೇ ಇಲ್ಲ, ಒಂದೇದು ಹೇಳ್ಬೇಕಂದ್ರೆ. ಯಾಕಂದರೆ ಅವರು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂತಂದ್ರೆ ಅವರು ಈಕ್ವಾಲಿಟಿಯಿಂದ ನೋಡೇ ಇಲ್ಲ. ಈಕ್ವಾಲಿಟಿಯಿಂದ ನೋಡೇ ಇಲ್ಲ ಅಂದರೆ ಜಾತಿ ಏನು ಆಧಾರಿತವಾಗಿ ಪಾಲಿಟಿಷಿಯನ್ ಮಾಡಿದವರು ಅವರು. ಯಾಕಂದರೆ ಇದು ಮೋದಿಯವ್ರು ಬಂದಮೇಲೆ ಈಗ ಅದು ಒಂದು ಕಾನೂನು ಬರೋದು ಹೇಗಿದೆ, ಈಗ ಒಂದು ದೇಶ ಒಂದು ಕಾನೂನು ಅಂತ ಬರೋದಾಗಿದೆ. ಅದು ಆದಷ್ಟು ಬೇಗ ಬರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಯಾಕಂದರೆ ಕಾನೂನು ಅಂದಮೇಲೆ ಎಲ್ಲರೂ ಈ ಭಾರತ ದೇಶ ಅಂತಂದಮೇಲೆ ಎಲ್ಲರೂ ಈ ಭಾರತೀಯರು ಅಂತಂದಮೇಲೆ ಎಲ್ಲರಿಗೂ ಒಂದೇ ಕಾನೂನು ಇರಬೇಕು. ಒಬ್ರಿಗೊಂದು ಒಬ್ರಿಗೊಂದು ಇದ್ದರೆ ಅದೇನಾಗುತ್ತೆ, ಇವಾಗ ನೋಡ್ರಿ, ನಿಮಗೊಂದು ನಮಗೊಂದು ಅಂತಂದರೆ ಅದು ತಪ್ಪು. ಆ ರೀತಿ ಇರಬಾರ್ದು, ಅದನ್ನು ಕಿತ್ತು ಎಸಿಬೇಕು ಅವರು. ಯಾಕಂದರೆ ನಮಗೆ ಸಿಗ್ಲಿಕ್ಕೆ ಸಿಗಲಿಲ್ಲ, ನಮ್ಮ ಹಿಂದೆ ಬರುವಂಥ ಜನಗಳಿಗೆ ಅದರಿಂದ ಒಳಿತಾಗಬೇಕು. ಆ ದೃಷ್ಟಿಕೋನದಿಂದ ನನಗೆ ಅಸಮಾಧಾನ ಇದೆ ಅದ್ರ ಬಗ್ಗೆ. ಅದು ಒಂದು ದೇಶ ಒಂದು ಕಾನೂನು ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಾನು Congress ನವ್ರು ನೋಡ್ರಿ, ಅವರು ಬಂದರೂ ಖುಷಿನೇ, ಬರಲಿಲ್ಲ ಅಂದರೂ ಖುಷಿನೇ. ಯಾಕಂದರೆ ಅವರು ಎಲ್ಲ ನಮ್ಮ ಅಣ್ಣತಮ್ಮರು ಅಂತಲೇ ತಿಳ್ಕೊಂಡು ಇವಾಗ ಭಾರತ ದೇಶ ನಡೀತಾ ಇರೋದು. ಏನು ಹಿಂದೂ ಜನ Congress ಸಿಗೆ ಓಟ್ ಹಾಕಿಲ್ಲ ಅಂತಲ್ಲ, ಹಿಂದೂಗಳು ಭಾಳ ಜನ ಇಷ್ಟು ವರ್ಷ ಇಲ್ಲಾಂದರೆ Congress ಬರ್ತಿರಲಿಲ್ಲ, ಇಷ್ಟು ವರ್ಷ ಆಡಳಿತ ಮಾಡಿದ್ದು. ಈ ಮೋದಿಯವ್ರು ಬರೋಕ್ಕಿಂತ ಮುಂಚೆ ಎಲ್ಲ Congress ಸರ್ಕಾರ ಜಾಸ್ತಿ ಆಳಿದೆ ಅಲ್ಲ. ಹಂಗೆ ಹಿಂದೂಗಳು ಓಟ್ ಹಾಕ್ಲಾರ್ದೆ ಅದು ಹೆಂಗೆ ಬಂದ್ಬಿಟ್ರು ಅವರು? ಹಿಂದೂಗಳು ಓಟ್ ತೊಗೊಂಡು ಬಂದಿದ್ರಲ್ಲ. ಯೋಚನೆ ಮಾಡೋದು ನೋಡಿದರೆ ಇವಾಗ ವಿರೋಧಿಗಳಂತ ಈಗ ಕಾಣ್ತಾ ಇದೆ. ಅದು ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಯಾರಿಗೆ ಗೊತ್ತು? ಅದು ಅವ್ರಿಗೆ ಗೊತ್ತು. ಅದು ಅವರು ಎಷ್ಟಾಗಲಿ ಪಾಲಿಟಿಷಿಯನ್, ಅವರಿಗೆ ಯಾವ ರೀತಿ ಚದುರಂಗದಾಗ ಆಟ ಆಡ್ಬೇಕು ಅನ್ನೋದು ಅವ್ರಿಗೆಲ್ಲ ಗೊತ್ತು. ಇವಾಗ ಬರೀ ಎಲೆಕ್ಷನ್ ಬೇರೆ ಇದೆ ಇವಾಗ, ಅದಕ್ಕೇನೇನು ತಯಾರಿ ಮಾಡಬೇಕೆಲ್ಲ ಮಾಡ್ತಾ ಇದ್ದಾರೆ ಕಾಣ್ತೈತೆ ಅವರು. ಅಲ್ಲ, ಈಗ ನೋಡ್ರಿ, ಜನಗಳ ಒಪ್ಪಿಗೆ ಇಲ್ಲದೆ ಯಾವ ಕೆಲಸನೂ ಆಗೋದಿಲ್ಲ. ಜನಗಳ ಒಪ್ಪಿಗೆ ಇಲ್ಲದೆ ಯಾವ ಕೆಲಸನೂ ಆಗೋದಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಏನು ತೀರ್ಮಾನ ತೊಗೊಂತಾರೆ ಅದೇ ಖರೆ ಅಲ್ವಾ? ನಮ್ಮ ಧರ್ಮ ಇಲ್ಲಿಗೆ ಮುಗಿದು ಹೋಗ್ಬಾರ್ದು. ಯಾಕಂದ್ರೆ ಅದು ನಮ್ಮ ಇತಿಹಾಸ ಹೇಳ್ಬೇಕಂತಂದರೆ ಅದು ಒಂದು ದಿವಸದ್ದು ಎರಡು ದಿವಸದ್ದಲ್ಲ, ಇದು ಯಾವ ಕಾಲಕ್ಕೂ ಇದು ನಿರಂತರವಾಗಿ ನಡೆಯುವಂಥ ಧರ್ಮ ಇದು. ಇದಕ್ಕೆ ಯಾವುದೇ ಆರಂಭನೂ ಇಲ್ಲ, ಅಂತ್ಯನೂ ಇಲ್ಲ, ಆ ಥರ ಇದೆ ಇದು. ಇದನ್ನು ನಾವು ಯಾರೂ ನಾಶ ಮಾಡಲಿಕ್ಕೆ ಆಗೋದಿಲ್ಲ. ರಾಮ ಮಂದಿರ ನೋಡ್ರಿ, ಅದು ಕಟ್ಟೋದ್ರಿಂದ ಒಬ್ಬರಿಗೆ ಇಬ್ಬರಿಗೆ ಸಹಾಯ ಆಗೋದಿಲ್ಲ, ಭಾಳ ಜನಕ್ಕೆ ಸಹಾಯ ಆಗುತ್ತೆ.
ಹೊರಗಡೆಯಿಂದ ಬರುವಂಥ ದೇಶಕ್ಕೆ ನೋಡುವಂಥ ಏನು ಬರ್ತಾರಲ್ಲ ಜನಗಳು, ಇವಾಗ ನಮ್ಮ ದೇಶದ ಹೆಮ್ಮೆ ಅದು, ನಮ್ಮ ದೇಶದ ಹೆಮ್ಮೆ ಅದು. ಹೊರಗಡೆಯಿಂದ ಬಂದಂಥ ಜನಗಳಿಗೆ ಒಂದು ಸ್ಥಳ ಸಿಕ್ಕರೆ ಅದಕ್ಕೆ ಯಾಕೆ ನಾವು ವಿರೋಧ ಮಾಡಬೇಕು? ಒಂದು ಒಳ್ಳೆ ಕೆಲಸ ಅಂತ ಮಾಡ್ತಿದಾರಲ್ಲ, ಒಂದು ದೇವ್ರ ಹೆಸರು ತೊಗೊಂಡು ಮಾಡಿದ್ರೆ ತಪ್ಪಲ್ಲ ಅದು. ರಾಮಾಯಣ ಕೆಟ್ಟ ವ್ಯಕ್ತಿ ಅಲ್ಲಲ್ಲ, ಒಳ್ಳೆ ವ್ಯಕ್ತಿ ಅಂತಲೇ ಇಲ್ಲಿ ಮಟ್ಟ ಪೂಜಿಸ್ಕೊಂಡು ಬಂದಿದ್ದೀವಲ್ಲ ನಾವು. ಕೆಟ್ಟ ವ್ಯಕ್ತಿ ಆಗಿದ್ದರೆ ನಾವು ಪೂಜೆನೇ ಮಾಡ್ತಿರಲಿಲ್ಲ. ಅದು ಕಟ್ಲಿ ಅನ್ನೋದು ನಮಗೆ, ಅದು ಸಂಪೂರ್ಣವಾಗಿ ಒಳ್ಳೇದಾಗಲಿ ಅನ್ನೋದು ನಮ್ಮ ಮನಸ್ಸಿನ ಇಚ್ಛೆ.
ರಾಮ ಮಂದಿರ ಅನ್ನೋದು ನಮ್ಮ ಎಲ್ಲ ಹಿಂದೂ ಸಮಸ್ತ ಬಾಂಧವರ ಆಸೆ ಆಗಿತ್ತು. ಅದೇ ರೀತಿಯಾಗಿ ಪ್ರಧಾನಮಂತ್ರಿಯವರು ನೆರವೇರಿಸ್ತಾ ಇದ್ದಾರೆ. ನಮ್ಮ ಹಿಂದೂ ನಮಗಂಕರ ಭಾಳ ಖುಷಿಯಾಗಿದೆ ರಾಮ ಮಂದಿರ ನಿರ್ಮಾಣ ಆಗೋದಕ್ಕೆ. ಉದ್ಘಾಟನೆ ಹೋಗ್ಬೇಕಂತ ಐತ್ರಿ ನಮಗೆ, ನೋಡೋಣ, ಅವಕಾಶ ಸಿಕ್ಕರೆ ಹೋಗ್ಬೇಕಂತ ಐತ್ರಿ, ಹೋಗ್ತೀವಿ ರೀ. ಇಲ್ಲಿ ನೋಡ್ರಿ, ರಾಜಕಾರಣ ಅಂತ ತರ್ತಕ್ಕಂಥ ಅವಶ್ಯಕತೆನೇ ಇಲ್ಲ ಇಲ್ಲಿ. ಎಲ್ಲ ಹಿಂದೂ ಬಾಂಧವರು ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ನಮ್ಮ ಆಸೆ. ಸರ್, ಒಂದು ದೇವಸ್ಥಾನ ಕಟ್ಟೋದು ತಪ್ಪೇನಿಲ್ಲ, ಅದರಲ್ಲಿ ಎಲ್ಲನೂ ಮಾಡ್ಬೋದು. ಅವ್ರವ್ರ ವೈಯಕ್ತಿಕ ಏನು ನಮ್ಮ ಹಿಂದೂ ನಮ್ಗೆ ರಾಮ ಮಂದಿರ ಬೇಕಾಯ್ತು, ನಾವು ಮಾಡತ್ತೀವಿ. ಸ್ಕೂಲು ಎಲ್ಲ ಆಗೋ ಟೈಮ್ಯಾಗ ಆಗ್ತಾವ್ರಿ ಅವು. ಬಟ್ ರಾಮ ಮಂದಿರ 50 ವರ್ಷ ಆತು ನಾವು ಹೊರಡಾಕತ್ತೆ, ಈಗ ಆಗ್ತಾಯಿದೆ ಅದು. ಅದು ಭಕ್ತರ ಮೂಲಕ ದೇಣಿಗೆ ಹಾಕಿದ ಮಂದಿರ ಆಗ್ತಾ ಇದೆ. ಯಾರು ಯಾರು ಅಮೌಂಟ್ ಕೊಟ್ಟಿಲ್ಲ ಅದಕ್ಕೆ, ಭಕ್ತರು ಕೊಟ್ಟಿದ್ದು ಗುಡಿ ಆಗ್ತಾಯಿದೆ, ಮಂದಿರ ಆಗ್ತಾಯಿದೆ.